ಇಡೀ ಬೆಂಗಳೂರಿನ ಜನ ಒಂದಲ್ಲ ಒಂದ್ಸಲಿ ಭೇಟಿ ಕೊಡುವಂತ ರಸ್ತೆ ಯಾವುದು? S P road. S, ನೀವು ಒಂದಲ್ಲ ಒಂದ್ಸಲಿ ಎಸ್ ಪಿ ರೋಡ್ ಬಂದೇ ಬಂದಿರ್ತೀರ, ಏನೋ ಒಂದು ಇನ್ಸ್ಟ್ರೂಮೆಂಟ್ ತಗೊಳಕ್ ಬಂದೇ ಬಂದಿರ್ತೀರ. ಜಗತ್ತಿನ ಮೂರು ಪ್ರಖ್ಯಾತ ಅಂಗಡಿ ಸಾಲುಗಳಲ್ಲಿ ಎಸ್ ಪಿ ರೋಡ್ ಒಂದು ಕಣ್ರಿ, ಬಿಲೀವ್ ಮೀ. ಅಂಗಡಿ ಸಾಲು ಬೀದಿಗಳಲ್ಲಿ ಎಸ್ ಪಿ ರೋಡ್ ಒಂದು. ಎಸ್ ಪಿ ರೋಡ್ ಅಂದ್ರೇನು? ಸಾದರ ಪತ್ರಪ್ಪ ರಸ್ತೆ. ಸಾದರ ಪತ್ರಪ್ಪ ರಸ್ತೆ ಅಂದ್ರೆ ಎಸ್ ಪಿ ರೋಡು. ಸಾದರ ಪತ್ರಪ್ಪ ಅಂದ್ರೇನು? ಅವರೊಬ್ರು ಪುಣ್ಯಾತ್ಮ, ಪ್ರಾತಸ್ಮರಣೀಯ ಪುಣ್ಯಾತ್ಮರು ಸಾದರ ಪತ್ರಪ್ಪನವರು. ಸಾದರ ಲಿಂಗಾಯತ ಜನಾಂಗಕ್ಕೆ ಸೇರಿದವರು. ಸಾದರ ಲಿಂಗಾಯತ ಜನಾಂಗಕ್ಕೆ ಸೇರಿದಂಥ ಪತ್ರಪ್ಪನವರು ಇದ್ದಂಥ ಜಾಗ ಅದು. ಬೆಂಗಳೂರನ್ನ ಕಟ್ಟಿದಂಥ ಪ್ರಾತಸ್ಮರಣೀಯರಲ್ಲಿ ಇವರು ಒಬ್ರು. ಸರ್ ಪುಟ್ಟಣ್ಣ ಶೆಟ್ರು, ಗುಬ್ಬಿ ತೋಟದಪ್ಪನವರು, ಸಾದರ ಪತ್ರಪ್ಪನವರು, ಇವರೆಲ್ಲ ಸೇರಿ ಕಟ್ಟಿದಂಥ ಊರು ಕಣ್ರಿ ಬೆಂಗಳೂರು. ಅನೇಕ ಅನೇಕ ಲೋಕ ಅನೇಕ ಅನೇಕ ಲೋಕೋಪಯೋಗಿ ಕಾರ್ಯಗಳನ್ನ, ಜನೋಪಯೋಗಿ ಕಾರ್ಯಗಳನ್ನ ಮಾಡಿದಂಥ ಪುಣ್ಯಾತ್ಮ ಇದು ಸಾದರ ಪತ್ರಪ್ಪನವರು. ಅವ್ರು ಇದ್ದಂಥ ಜಾಗ ಅದು, ಅವ್ರು ಇದ್ದಂಥ ಬೀದಿ ಸಾದರ ಪತ್ರಪ್ಪ ಇದ್ದಂಥ ಬೀದಿಯೇ ಸಾದರ ಪತ್ರಪ್ಪ ರಸ್ತೆ. ಇವತ್ತು ಫೇಮಸ್ ಎಸ್ ಪಿ ರಸ್ತೆ ಆಗಿದೆ. ನೀವು ಎಸ್ ಪಿ ರೋಡ್ಗೆ ಹೋದಾಗ ಸಾದರ ಪತ್ರಪ್ಪನವ್ರು ನೆನ್ಸ್ಕೊಂಡು ಒಂದು ನಮಸ್ಕಾರ ಹಾಕಿ, ಗೊತ್ತಾಯ್ತಾ?